ತಾವು ಪ್ರತಿ ವರ್ಷ ಅದರಲ್ಲಿ ನೀವು ನಿಮ್ಮ ಗುರುಗಳ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ, ಗೌರವ ನಿಜಕ್ಕೂ ಇದೆಲ್ಲವೂ ಬೇಕು. ಇದು ನಮ್ಮ ಭಾರತೀಯ ಸಮಾಜದ ನಿಕಟಪೂರ್ವ ಸಂಬಂಧ. ಈ ಸಂಸ್ಥೆಗೆ ತಮ್ಮ ಕೈಲಾದಂತ ಸೇವೆಯನ್ನು ಮಾಡ್ತಕ್ಕಂಥ ಜ್ಞಾನವನ್ನು ಇನ್ನೊಂದು ಶಕ್ತಿಯನ್ನ ಭಗವಂತ ಇನ್ನೂ ಕೊಡ್ಲಿ. ಇವತ್ತು ಕೂಡ ನೀವು ಒಳ್ಳೆ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಯೋಜಿಸಿಕೊಂಡು ಇವತ್ತು ಕೂಡ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿರುವುದಕ್ಕೆ ನಾನು ಹಳೆ ವಿದ್ಯಾರ್ಥಿಗಳ ಸಾಕಷ್ಟು ಜನರ ಹೆಸರಿದೆ, ಅವ್ರು ಯಾರ ಹೆಸರನ್ನು ನಾನು ಹೇಳಿದೆ, ನಿಮ್ಮೆಲ್ಲರನ್ನೂ ಕೂಡ ಇಲಾಖಾ ಪರವಾಗಿ ಅತ್ಯಂತ ವಿನಯಪೂರ್ವಕವಾಗಿ, ಅತ್ಯಂತ ಪ್ರಾಮಾಣಿಕವಾಗಿ ತುಂಬ ಹೃದಯದಿಂದ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. 14 ಮಕ್ಕಳ ದಿನದಂದು ಈ ಅಂಗಳದಲ್ಲಿ ಸಾಕಷ್ಟು ಕಲರವ ಇತ್ತು. ನಾನು ಪಕ್ಕದಲ್ಲೇ ಕಾರ್ಯಕ್ರಮದಲ್ಲಿದ್ದೆ. ಜ್ಞಾನಭಾರತಿ ಆವರಣದಲ್ಲಿ ಮಕ್ಕಳ ಕಲರವ ನಡೀತಾ ಇದೆ ಅಂತ ಗೊತ್ತಾಯ್ತು ನನಗೆ. ತುಂಬಾ ಖುಷಿಯಾಗಿ ತಮ್ಮಲ್ಲಿದ್ದಂತ ಎಲ್ಲ ಪ್ರತಿಭೆಯನ್ನ ಊರಿಗೆ ಹಚ್ಚಿದ್ರಿಂದ ಶಾಸಕರು, ಮಾನ್ಯ ಶಾಸಕರು, ಮಾಜಿ ಶಾಸಕರನ್ನ ಹಂಚ್ಕೊಂಡ್ರು. ನಾನು ಯಾವಾಗಲೂ ಎಲ್ಲ ಸೌಲಭ್ಯಗಳನ್ನು ನಮ್ಮ ವಿದ್ಯಾಭಿಮಾನಿಗಳು ಸಂಸ್ಥೆ ಬಗ್ಗೆ ಅಪಾರವಾದಂತ ಅಭಿರುಚಿ ಇಟ್ಕೊಂಡಿರ್ತಕ್ಕಂಥ ರಾಮಸ್ವಾಮಿ ಗೌಡರು ಅವರ ತಂಡದವರು ನಡೆಸ್ಕೊಂಡು ಬರ್ತಾ ಇರೋದು ತುಂಬಾ ಶ್ಲಾಘನೀಯ. ನಾನು ಪ್ರತಿ ಸಾರಿ ಹೇಳ್ತೇನೆ, ಈಗಿರ್ತಕ್ಕಂಥ ಮಕ್ಕಳು 21ನೇ ಶತಮಾನದ ಮಕ್ಕಳು ಖಂಡಿತ ಭಾಗ್ಯಶಾಲಿಗಳು ನೀವೆಲ್ಲ. ಅದರಲ್ಲೂ ಜ್ಞಾನಭಾರತಿ ಅಂತ ವಿದ್ಯಾಸಂಸ್ಥೆಯಲ್ಲಿ ಕಲಿತಕ್ಕಂಥ ನೀವೆಲ್ಲರೂ ಕೂಡ ತುಂಬಾ ಭಾಗ್ಯವಂತರು ಅಂತಕ್ಕಂಥ ಮಾತನ್ನ ಹೇಳ್ತಾ, ತಾವೆಲ್ಲರೂ ಜ್ಞಾನಾರ್ಜನೆಯ ಕಡೆಗೆ, ಸಂಸ್ಕಾರದ ಕಡೆಗೆ ತಮ್ಮ ಗಮನವನ್ನ ಹರಿಸಬೇಕು ಅಂತಕ್ಕಂಥ ಮಾತನ್ನ ಹೊತ್ತಿ ಹೇಳಿ, ಇವತ್ತು ತಾಲೂಕಿನ ಮೂಲೆ ಮೂಲೆಗಳಿಂದ ವಿದ್ಯಾರ್ಥಿಗಳು ಸ್ಪರ್ಧೆಗೆ ಬಂದಿದ್ದೀರಿ. ರಸಪ್ರಶ್ನೆ ಸ್ಪರ್ಧೆ ಇದೆ, ಚರ್ಚಾ ಸ್ಪರ್ಧೆ ಇದೆ. ನಮ್ಮ ನಿರೂಪಕರು ಅವರು ವಿದ್ಯಾರ್ಥಿಗಳಾಗಿದ್ದಾಗ ನಾನು ಕೂಡ ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. ವೇದಿಕೆಯಲ್ಲಿರ್ತಕ್ಕಂಥ ಮತ್ತೊಬ್ಬರು ಕೂಡ ಚರ್ಚಾ ಸ್ಪರ್ಧೆಯಲ್ಲಿ ಪ್ರತಿನಿಧಿಸಿದ್ದನ್ನು ನೆನಪಿಸಿಕೊಂಡರು. ಮಕ್ಕಳೆಲ್ಲವೂ ಕೂಡ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸಿಗ್ತಕ್ಕಂಥ ಅನುಭವದ ತುಣುಕುಗಳು. ಹಾಗಾಗಿ ನೀವೆಲ್ಲರೂ ಏನು ಜ್ಞಾನವನ್ನು ಹೊತ್ತು ಬಂದಿದ್ದೀರಿ. ಇರ್ತಕ್ಕಂಥ ಈ ಕಾರ್ಯಕ್ರಮದ ಆಯೋಜಕರಿಗೆ, ವಿಶೇಷವಾಗಿ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂಥ ರಾಮಸ್ವಾಮಿ ಗೌಡರಿಗೆ, ಎಲ್ಲ ಶಿಕ್ಷಣ ಸಂಸ್ಥೆ, ಎಲ್ಲ ನಮ್ಮಲ್ಲಿರ್ತಕ್ಕಂಥ ಕಾಲೇಜು, ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಎಲ್ಲ ಮುಖ್ಯಸ್ಥರಿಗೆ, ಶಿಕ್ಷಕರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ, ಇಂಥ ಕಾರ್ಯಕ್ರಮಗಳು ನಿಮ್ಮಲ್ಲಿ ತುಂಬಾ ತುಂಬಾ ನಡೀತಾ ಇರುತ್ತೆ. ನಾನಂತೂ ಕೂಡ ತಮ್ಮ ಕಾರ್ಯಕ್ರಮಗಳಲ್ಲಿ ನಾನಂತೂ ನಿಮಗೆ ಗೊತ್ತಿದೆಯಾ ಇಲ್ವಾ ಮಕ್ಕಳೇ, ಕುಣಿಗಲ್ ತಾಲೂಕಿನಲ್ಲಿ ಯಾವ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಷ್ಟು ಶಾಲೆಗಳನ್ನ ನೋಡಿದ್ರು ನನಗೆ ಗೊತ್ತಿಲ್ಲ. ನಾನಂತೂ ಕಾಲಿಗೆ ಚಕ್ರ ಕಟ್ಟಿಕೊಂಡು ನನ್ನೆಲ್ಲ ತಾಲೂಕಿನ ಎಲ್ಲ ಶಾಲೆಗಳನ್ನ ನೋಡಿರ್ತಕ್ಕಂಥ ಏಕೈಕ BO ಇದ್ರೆ ಅದು ಬೋರೇಗೌಡರಿಗೆ ಮಾತ್ರ. ನನ್ನ ಏಕದಲ್ಲಿ ಇಲ್ಲಿ ಮಾತನಾಡಲಿಕ್ಕೆ ಕರೆದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಎಲ್ಲ ಗಣ್ಯರಿಗೆ ಮನಸ್ಸ ಸ್ಮರಿಸಿ ಅವರನ್ನು ವಿಶೇಷವಾಗಿ ಅಭಿನಂದಿಸಿ ಅವಕಾಶಕ್ಕಾಗಿ ವಂದಿಸಿ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಮಕ್ಕಳೇ, ಸ್ಪರ್ಧೆಯಲ್ಲಿ ಗೆಲುವು ಸೋಲು ಸಾಮಾನ್ಯ, ಅದ್ರ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ಸ್ಪರ್ಧೆ ಮಾಡ್ತಕ್ಕಂಥದ್ದು ತುಂಬಾ ಮುಖ್ಯ. ಅದರ ಕಡೆ ನೀವು
ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾಗೆ ಅಧ್ಯಕ್ಷರು ಗುಬ್ಬಿ ರಾಮಸ್ವಾಮಿ ಅವರು ಇವರೆಲ್ಲರ ಒಟ್ಟಿಗೆ ಒಂದು ಗೌರವ ಸಮರ್ಪಣೆ. ಹಾಗೆ ಇನ್ನಿತರ ಪತ್ರಕರ್ತರು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀಯುತ ರಂಗನಾಥ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಅವರ ಸಹವರ್ತಿಗಳೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಕೋರ್ತೇನೆ. ರಂಗಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮೂರು ಜನ ಹಳೆಯ ವಿದ್ಯಾರ್ಥಿಗಳನ್ನ ಕರೀತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನೀವೆಲ್ಲ ಓದಿ ಕೇವಲ ಇಂಜಿನಿಯರ್, ಡಾಕ್ಟರ್ ಅಷ್ಟೇ ಅಲ್ಲ, ಬೇರೆ ಬೇರೆ ರಂಗಗಳು ಇದಾವೆ, ಅದರಲ್ಲೂ ಕೂಡ ನೀವು ಬದುಕನ್ನ ರೂಪಿಸ್ಕೊಳ್ಬಹುದು, ಅದು ಅಂತ ಕನಸನ್ನು ಕೂಡ ಕಟ್ಬಹುದು ಅಂತ ಕೇಳಿ ಆ ಹಂತದಲ್ಲಿ ಒಬ್ಬರು ಕುಣಿಗಲ್ ಮಂಜೂರವರು, ಹಾಗೆ ಯಡಿಯೂರು ಪಲ್ಲವಿಯವರು, ಹಾಗೆ ದಿನೇಶ್ ಅವರು, ದಯಮಾಡಿ ಮೂರು ಜನ ಹಿರಿಯ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗ ಆಗಮಿಸಿ ಆಸೀನರಾಗಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಈಕೆ ನನ್ನ ಸಹಪಾಠಿ ಕೂಡ ಹೌದು, ಸೈನ್ಸ್ ಪದವೀಧರರಾಗಿದ್ಕೊಂಡು ಸಾಹಿತ್ಯದಲ್ಲಿ ಒಲವನ್ನು ಹೊಂದಿರತಕ್ಕಂಥವರು. ಇವರು ಮೂಲತಃ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಯಡಿಯೂರು ಗ್ರಾಮ. ವಿಜ್ಞಾನ ವಿದ್ಯಾರ್ಥಿಯಾದರೂ ಸಾಹಿತ್ಯದಲ್ಲಿ ಒಲವನ್ನು ಹೊಂದಿ ಇವತ್ತು BSc ಪದವೀಧರೆ, ಹಾಗೆ ಫುಡ್ ಅಂಡ್ ನ್ಯೂಟ್ರಿಷನ್ ಅಲ್ಲಿ MSc ಮಾಡ್ತಾ ಇದ್ದಾರೆ. ಇವರ ರಚನೆಯ ಸಣ್ಣ ಕತೆ, ಕವನ, ಮಕ್ಕಳ ಕತೆಗಳು ಅನೇಕ ಪ್ರಮುಖ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಇವರ ಒಂದು ಭೂಮ್ತಾಯಿ ಅಜ್ಜಿಯಾದ ಮಕ್ಕಳ ಕಥಾ ಸಂಕಲನಕ್ಕೆ 2020ರಲ್ಲಿ ಪ್ರಕಟಣೆಗೊಂಡು ವಿಜಯ ಕರ್ನಾಟಕ ಆಯೋಜಿಸಿದಂತಹ ಯುಗಾದಿ ಕಥಾ ಸ್ಪರ್ಧೆಯಲ್ಲಿ ಪೇಯಿಂಗ್ ಗೆಸ್ಟ್ ಟಾಪ್ 25ಕ್ಕೆ ಆಯ್ಕೆಯಾಯಿತು. ಇವರ ಇನ್ನೊಂದು ಸಂಕಲನ ಕುಂಡದ ಬೇರು ಕತೆಗೆ 2022ರಲ್ಲಿ ಸಮಾಜಮುಖಿ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಬಂದಿದೆ. ಹಾಗೆ 2025ರಲ್ಲಿ ದಾವಣಗೆರೆ ಲಿಟರರಿ ಫೋರಂ ಕಥಾ ಸ್ಪರ್ಧೆಯಲ್ಲಿ ಕಣಗಿಲೆ ಕಥೆಗೆ ಪ್ರಥಮ ಬಹುಮಾನ ಬಂದಿದೆ. ಜೊತೆಗೆ ಕರ್ನಾಟಕ ಲೇಖಕರ ಸಂಘ ಕೊಡ ಮಾಡ್ತಕ್ಕಂತಹ 2020ರ ಡಾಕ್ಟರ್ ನಿರ್ಮಲಾ ಎಲಿಗಾರ್ ದತ್ತಿ ಬಹುಮಾನವನ್ನು ಕೂಡ ಈಕೆ ಪಡೆದಿದ್ದಾರೆ. ಇವರಿಗೆ ನಮ್ಮ ಅಧ್ಯಕ್ಷರು ಹಾಗೆ ಅತಿಥಿ ಗಣ್ಯರು ಒಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ.
ಇರ್ತಕ್ಕಂಥವ್ರು. ಇವರು ನಮ್ಮ ಶಾಲೆಯ ಮೊದಲನೇ ವರ್ಷದ ವಿದ್ಯಾರ್ಥಿನಿ. ಇವರು ವಿದ್ಯಾರ್ಥಿ. ಇವರು ವಿದ್ಯಾಭ್ಯಾಸ ಮುಗಿದ ನಂತರ ಉನ್ನತ ವಿದ್ಯಾಭ್ಯಾಸ ಕೈಗೊಂಡು ಸಿಂಗಾಪುರ್ನಲ್ಲಿ ಸುಮಾರು ಒಂದು 20 ವರ್ಷಗಳ ಕಾಲ ಹಲವು ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಈಗ ಪ್ರಸ್ತುತ ಗ್ಲೋಬಲ್ ಸ್ಕೂಲ್ ಆಫ್ ಇನ್ಸ್ಟಿಟ್ಯೂಷನ್ ನಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ವಿಶೇಷ ಗೌರವ ಸಮರ್ಪಣೆ. ನಮ್ಮದೇ ಶಾಲೆಯಲ್ಲಿ, ಜ್ಞಾನಭಾರತಿ ಶಾಲೆಯಲ್ಲಿ 2002ರಲ್ಲಿ ಪಾಸ್ಔಟ್ ವಿದ್ಯಾರ್ಥಿ ಪ್ರಸ್ತುತ BMTC ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಪ್ರವೃತ್ತಿನಲ್ಲಿ ಕಾರ್ಯಕ್ರಮ ನಿರೂಪಣೆ ಮಾಡ್ದಲ್ದಲೆ ಕನ್ನಡ ಕ್ರಿಕೆಟ್ ಕಾಮೆಂಟರ್ ಆಗಿ ಯಶಸ್ವಿ ಗಳಿಸಿದ್ದಾರೆ. DD sports ನಲ್ಲಿ ನಡೆದಂತಹ KSPL ನಲ್ಲಿ ಕನ್ನಡ ಕ್ರಿಕೆಟ್ ಕಾಮೆಂಟರ್ ಆಗಿ ಕಾರ್ಯನಿರ್ವಹಿಸಿದ್ದು ಇವರ ಹೆಗ್ಗಳಿಕೆ.
ಒಂದು ಸಣ್ಣ ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಾನು 1991ರ ಪ್ರಪ್ರಥಮವಾಗಿ 8ನೇ ತರಗತಿಯಲ್ಲಿ ನಾವು ಪ್ರಾರಂಭಿಸಿದ್ದು, ನಮ್ಮದೇ ಫಸ್ಟ್ ಬ್ಯಾಚು. ನಾನು 94ರಲ್ಲಿ ನಮ್ಮದು SLC ಮುಗೀತು. ಅದರಲ್ಲಿ ನಾನು ಟಾಪರ್ ಆಗಿ, I was a topper. So ಆವಾಗ 1991ರಲ್ಲಿ ಚಲುವಯ್ಯನವರು ಮತ್ತು KC ನರಸಿಂಹಯ್ಯನವರು, YB ನಂಜುಂಡಯ್ಯನವರು, ಕುಂದೂರು ನರಸಿಂಹಯ್ಯನವರು, ಮತ್ತು ಸೋದೂರು ನರಸಿಂಹಯ್ಯನವರು ಎಲ್ಲರೂ ಪ್ರಾರಂಭಿಸು ಮತ್ತು ಮೈತ್ರಿ ಬಲರಾಮ್ ರಾಜು ಅವರೆಲ್ಲರೂ ಪ್ರಾರಂಭಿಸಿದ್ರು. KC ಚಲುವಯ್ಯನವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಚಲುವಯ್ಯನವರಿಗೆ ನಾನು ತುಂಬ ಪ್ರೀತಿಯ ವಿದ್ಯಾರ್ಥಿಯಾಗಿದ್ದೆ. ಆ್ಯಕ್ಚುಲಿ ಚಲುವಯ್ಯನವರು ಹೇಳ್ಕೊಟ್ಟಂಥ ನೀತಿ ಪಾಠ, ಅವರ ಒಂದು ಶಿಸ್ತು, ಅವರ ಒಂದು ಲೈಕ್ ಅವರು ಟೀಚ್ ಮಾಡ್ಬೇಕಾದ್ರೆ like how he was involved, like ಅವರು ತುಂಬ ಭಾವುಕ ಆಗ್ತಿದ್ರು. ಕೆಲವೊಮ್ಮೆ ಅವರು ಯಾವುದೇ ಒಂದು ಸಬ್ಜೆಕ್ಟ್ ತಗೋಬೇಕಾದ್ರೆ he was capable to handle all kinds of subjects. Any particular subject ಅಂತ ಏನಿರಲಿಲ್ಲ, ಎಲ್ಲ ಸಬ್ಜೆಕ್ಟ್ ತಗೊಂತಾ ಇದ್ರು. ಹೆಚ್ಚಿನದಾಗಿ ಕನ್ನಡ ತಗೊಂತಾ ಇದ್ರು. ಆ ಕನ್ನಡ ತಗೋಬೇಕಾದ್ರೆ ಅವ್ರು ಎಷ್ಟು ಇನ್ವಾಲ್ವ್ಮೆಂಟ್ ಇತ್ತು ಅಂತಂದ್ರೆ ಕೆಲವೊಮ್ಮೆ ಅವರೇ ಭಾವುಕರಾಗ್ಬಿಡ್ತಾರೆ. ಅವ್ರ ಜೊತೆ ನಾವೆಲ್ಲ ಕಣ್ ತುಂಬಿಸ್ಕೊಂತಾ ಇದ್ವಿ.
ಪರಮ ಪೂಜ್ಯರಾದಂತಹ ನಮ್ಮ CS ಸಾಹೇಬರಿಗೆ ನಮಿಸುತ್ತಾ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, 2002ನೇ ಇಸ್ವಿಲಿ ಈ ಶಾಲೆಯಿಂದ ನಾನು SSLCಯನ್ನು ಮುಗಿಸಿ ಹೋದೆ. ಬಹುಶಃ 23 ವರ್ಷಗಳ ನಂತರ ನಾನು ಈ ದಿನ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ಬರೋದಕ್ಕೆ ಕಾರಣಕರ್ತರಾದಂಥವರು ನನ್ನ ಹಳೆಯ ಸ್ನೇಹಿತರು ಮತ್ತು ನನ್ನ ಗುರುಗಳು ಮತ್ತು ನನ್ನ ಸಂಸ್ಥೆ. ಮೊದಲನಾಗಿ ಸಾರ್ ಹೇಳ್ತಾ ಇದ್ರು, ಮಾನ್ಯ ನಿಕಟಪೂರ್ವ ಶಾಸಕರು, ನಮ್ಮ ಸಂಸ್ಥೆಯನ್ನ ಬಹಳ ಮುಗಿಲೆತ್ತರಕ್ಕೆ ಕಟ್ಟುವಂತಹ ಕನಸನ್ನ ಹೊತ್ತಿರುವಂತಹ ಸನ್ಮಾನ್ಯರು ಬಹಳ ಬೇಸರಗೊಂಡಿದ್ದು ಯಾಕೆ ಅಂತಂದ್ರೆ, ನೀವೆಲ್ಲರೂ ಮುಂದಿನ ಪೀಳಿಗೆ, ಭವಿಷ್ಯದ ಕುಣಿಗಲ್ ಪಟ್ಟಣದ ಮತ್ತು ಕುಣಿಗಲ್ ತಾಲೂಕಿನ ವಿದ್ಯಾರ್ಥಿಗಳೆಲ್ಲರೂ ಕೂಡ ದೇಶವನ್ನ ಕಟ್ಟುವಂತಹ, ಈ ಜಗತ್ತನ್ನ ಮೆಚ್ಚಿಸುವಂತಹ ವಿದ್ಯಾರ್ಥಿಗಳಾಗಿ ಮುಂದೆ ಭವಿಷ್ಯನ ಕಟ್ಟುವಂತವ್ರು. ಇಷ್ಟೊಂದು ಚರ್ಚೆಯಲ್ಲಿ ಚರ್ಚಾ ಸ್ಪರ್ಧೆಗೆ ಬಂದು ನೀವು ನೀವೇ ಚರ್ಚೆ ಮಾಡ್ಕೋಬೇಡಿ, ನಮ್ಮಲ್ಲೂ ಕೂಡ ಇದ್ದಾರೆ ಹಳೆಯ ವಿದ್ಯಾರ್ಥಿಗಳು, ಅವರ ಮಾತುಗಳನ್ನ ಕೇಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ ನೀವೆಲ್ಲರೂ ಸಮ್ಮತಿಸ್ತಾರಂತ ಭಾವಿಸ್ತೀವಿ. 1 ಗಂಟೆಗಳ ನಮ್ಮ ನಿಮ್ಮ ಸಂವಾದ. ಕುಣಿಗಲ್ ಮಂಜು ಅಂತ ಯಾಕೆ ಹೆಸರನ್ನ ಇಟ್ಕೊಂಡೆ ಅಂದ್ರೆ, ಮೊದಲು ಊರಿರ್ಬೇಕು, ಆಮೇಲೆ ನಾನಿರ್ಬೇಕು. SSLC ಮುಗಿಸಿ ಅಪ್ಪ ಹೇಳಿದ್ರು, ಸಿದ್ಧಗಂಗಾ ಕಾಲೇಜಲ್ಲಿ ಮಗ ಇಂಜಿನಿಯರ್ ಆಗ್ಬೇಕು ಅಂತ ಹೇಳಿದ್ರು. ಇಂಜಿನಿಯರ್ ಆಗಕ್ ಆಗ್ಲೇ ಇಲ್ಲ, PUC fail ಆಗ್ಬಿಟ್ಟೆ. ಬಟ್ ಜೀವನ ಹಾಗೆ ಇರುತ್ತೆ, ತಿರುವುಗಳಾಗ್ತಾ ಇರುತ್ತೆ. ಮತ್ತೆ ನಮ್ಮ ಸಂಸ್ಥೆ ಇರುವಂತಹ ಹರ್ಷವರ್ಧನ ITI ಕಾಲೇಜ್ನಲ್ಲಿ ಮತ್ತೆ ಬಂದು ಸೇರಿದೆ. ಅವತ್ತು ಇಡೀ ಜಿಲ್ಲೆಗೆ ITI ನಲ್ಲಿ ನಾನು ಟಾಪರ್. ಇಸ್ವಿಯಲ್ಲಿ ಇಡೀ ಜಿಲ್ಲೆಗೆ PUC fail ಆದಂತಹ ವ್ಯಕ್ತಿ ಟಾಪರ್ ಆಗಿದ್ದೀನಿ. ಸೋಲು ಸೋಲಲ್ಲ, ಸೋಲು ಗೆಲುವಿನ ಮೆಟ್ಟಿಲು. ಸೋತಿರಬಹುದು, ನೀವೆಲ್ಲ ಒಂದೇ ಮಾತು ಕೇಳಬೇಕು. ಸಾರ್ ಹೇಳ್ತಾರೆ, MG sir ಅಂತೂ ನೆನ್ಸ್ಕೊಳ್ಬೇಕು. ಹಿಂದಿ ಕ್ಲಾಸು ಮೇಡಮ್ ಅವರು ಪುಸ್ತಕ, ನನ್ಗೆ ಹಿಂದಿ ಅಂದ್ರೆ ಆಗದೇ ಇಲ್ಲ, ಹಿಂದಿ ಬುಕ್ ಓಪನ್ ಮಾಡಿಲ್ಲ, ಬಂದ್ ಹಿಂದೆ ನಿಂತ್ಕೊಂಡು ನೋಡಿದ್ದಾರೆ. ನೋಡಿದ ಮೇಲೆ ಏನ್ ಮಾಡಿದ್ರು ಅಂತ ಹೇಳ್ಬೇಕಲ್ವಾ ನಿಮಗೆ. ಒಂದು ವಾರ ಶಾಲೆಗೆ ನಾನು ಹಾಜರಿ ಆಗಿಲ್ಲ. ಯಾಕೆ ಅಂದ್ರೆ ಅವರು ಹೊಡೆದಂತಹ ಪೆಟ್ಟು ಈ ಎರಡು ಕೈಗಳಿಗೆ ಗ್ರೀನ್ ಕಲರ್. ಸೆಲೆಕ್ಷನ್ ಆಗ್ತೀನಿ. 2007ನೇ ಇಸ್ವಿಲಿ 3 ಕೆಲಸ ಬರುತ್ತೆ ನನಗೆ. ಒಂದು KSRTC, ಒಂದು BMTC, ಮತ್ತೊಂದು HAL. ಗೊತ್ತಿಲ್ಲ, ನಾನು ಒಂದ್ ಕಡೆ ಸೇರ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಸರ್ಟಿಫಿಕೇಟ್ ಕೊಡ್ಲಿಲ್ಲ. ನೋಡಿ, ಫೇಲ್ ಆದಂತಹ ವಿದ್ಯಾರ್ಥಿ ಮೂರು ಮೂರನೇ ಕೆಲಸಗಳನ್ನ ತಗೋತೀನಿ ಅಂತಂದ್ರೆ ನೀವೆಲ್ಲರೂ ಎಷ್ಟು ಸೂಪರ್ ಆಗಿ ಓದ್ತೀರಾ ಅಲ್ವಾ? ಎಷ್ಟು ಕೆಲಸ ತಗೋಬಹುದು ನೀವೆಲ್ಲ. ರೆಸ್ಪೆಕ್ಟ್ ಕೊಡ್ಬೇಕು ಜೀವನದಲ್ಲಿ ಮೂರೇ ಜನಕ್ಕೆ, ಅಪ್ಪ, ಅಮ್ಮ ಮತ್ತು ಗುರುಗಳಿಗೆ. Thank you, ನಮಸ್ಕಾರ. ಸೊ ಎಲ್ಲರೂ ಕೂಡ ಪ್ರೀತಿಯಿಂದ ಇದ್ದೀರಾ, ಇನ್ನೂ ಕೂಡ ಮಾತಾಡಿದ್ರೆ ನನ್ನ ಸ್ನೇಹಿತರೆಲ್ಲ ಮಾತಾಡ್ಬೇಕು. Thank you, ಚೆನ್ನಾಗಿ ಓದಿ, ನಮಸ್ತೆ ಎಲ್ರು ಕೂಡ ನಮಸ್ಕಾರ.
ಜ್ಞಾನಭಾರತಿ ವಿದ್ಯಾಸಂಸ್ಥೆಗೆ ಅತಿ ಹೆಚ್ಚು ಅಂಕ ಪಡೆದಂತಹ ಇಬ್ಬರು ವಿದ್ಯಾರ್ಥಿಗಳಿಗೆ ನಮ್ಮ ಅತಿಥಿ ಗಣ್ಯರು ಗೌರವವನ್ನು ಸಮರ್ಪಿಸಬೇಕು ಅಂತ ಕೋರ್ಕೊಳ್ತೇನೆ. ಮೊದಲನೇದಾಗಿ ಆಯಂಕ 2024-25ನೇ ಸಾಲಿನ ಪರೀಕ್ಷೆಯಲ್ಲಿ 625 ಅಂಕಗಳಿಗೆ 622 ಅಂಕ ಗಳಿಸಿ ರಾಜ್ಯಕ್ಕೆ 4ನೇ ರ್ಯಾಂಕ್ ಗಳಿಸಿದ್ದಾರೆ. ಅವರು ಕೂಡ ವೇದಿಕೆಯ ಮುಂಭಾಗ ಆಗಮಿಸಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಜೊತೆಗೆ ನಮ್ಮ ಶಾಲೆಯ ವಿದ್ಯಾರ್ಥಿಯಾಗಿರ್ತಕ್ಕಂತಹ ವಿಕಾಸ್ ಯಾದವ್ 625ಕ್ಕೆ 619 ಅಂಕಗಳನ್ನ ಗಳಿಸಿ ನಮ್ಮ ವಿದ್ಯಾಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಈ ಇಬ್ಬರು ವಿದ್ಯಾರ್ಥಿಗಳ ಸಾಧನೆ ನಿಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ನೀವು ಕೂಡ ಇದೇ ಒಂದು ರೀತಿಯ ಪ್ರೀತಿ ಪಾತ್ರರಾಗಬೇಕು ಅನ್ನೋತಕ್ಕಂಥದ್ದು ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಭಿಲಾಷೆ.
ಇವು ಈ ಮಕ್ಕಳಿಗೆ ಸನ್ಮಾನ ಮಾಡಿದ್ರಿಂದ ಎಷ್ಟು ಸಾರಿ ನೋಡಿದ್ರಿ ನೀವು?
ನಾವು ಸಂಸ್ಥೆಯಿಂದ ಮಾಡಿದ್ದೀವಿ, ತಾಲೂಕು ಮಟ್ಟದಲ್ಲಿ ಮಾಡಿದ್ದಾರೆ, ಇದು ಇಲಾಖೆ ವತಿಯಿಂದ ಮಾಡಿದ್ದಾರೆ, ಈಗ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ ನಿಮ್ಗೆ? ಇದು ಭಾವನೆ ನಿಮ್ಗೆ ಬರ್ದ ಹೋದ್ರೆ ಇದು ನಿಮ್ಗೆ ಗರ್ವ ಆಗಲಿ ಅಂತ ಮಾಡೋದು. ನೋಡಿ, ನಾವು ಹೇಳ್ಕೊಟ್ಟಿಲ್ಲ ಅವ್ರಿಗೆ, ನಾವೆಲ್ಲ ಸನ್ಮಾನಿಸಿದ್ದೀವಿ, ಮಾಡಿದ್ದೀವಿ, ಹೊಗಳ್ತೀವಿ, ಅವ್ರ ಫೋಟೋಗಳು ಹಾಕೊಂಡಿದ್ದೀವಿ ನಮ್ಮ ಟೇಬಲ್ ಮೇಲೆಲ್ಲ, ಬಂದವರಿಗೆಲ್ಲ ತೋರಿಸ್ತೀವಿ. ಆದ್ರೂ ಕೂಡ ಹೆಂಗೆ ಹುಡ್ಕೊಂಬರ್ತದೆ ನೋಡಿ, ಅವರ ಸಾಧನೆಗೆ ಅವರಿಗೆ ಸನ್ಮಾನ, ಗೌರವ, ಘನತೆ ಅವ್ರ ಹತ್ರ ಹುಡುಕೊಂಡು ಹೋಗ್ತದೆ. ಇದು ನೀವು ಸಾಧಿಸಿರ್ತಕ್ಕಂಥ ಮಾತನ್ನು ಹೇಳ್ತಾ ಇರೋದು ನಾವು ನಿಮಗೆ. ಕೇವಲ ನಮ್ಮ ಶಾಲೆ ಮಕ್ಕಳಷ್ಟೇ ಅಲ್ಲ, ನೀವೆಲ್ಲ ಬಂದಿರ್ತಕ್ಕಂಥ ಎಲ್ಲ ಶಾಲಾ ಮಕ್ಕಳು ತಿಳ್ಕೊಳ್ತಕ್ಕಂಥ ವಿಷಯ ಇವು, ಸರಿನಾ? ಪ್ರತಿಯೊಬ್ಬರು ಇದನ್ನ ಅರ್ಥಕೊಳ್ಳಿ. ಈಗ ನೋಡಿ, ನಾನು ಇಂಜಿನಿಯರೇ ಆಗ್ಬೇಕು, ನಾನು ಡಾಕ್ಟ್ರೇ ಆಗ್ಬೇಕು, ಅದೇ ಸಮಯಕ್ಕೆ ಸಂದ ಇರ್ಬೇಕು, ಗುರಿ ಇರಬೇಕು. ಆ ಗುರಿನಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಡಿಸಪಾಯಿಂಟ್ ಆಗ್ಬಾರ್ದು. ನಮ್ಮ ಜ್ಞಾನಭಾರತಿ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾವು ಎಲ್ಲ ಥರದ ಪ್ರೋತ್ಸಾಹವನ್ನು ಕೂಡ ಸಿದ್ಧ ಇದ್ದೀವಿ, ಕೊಡ್ತಾನೂ ಇರ್ತೀವಿ ಅಂತ ನಾನಾರು ಭಾವಿಸ್ತಾ ಇದ್ದೇನೆ. ಬಟ್ ಅವ್ರ ತೃಪ್ತಿ ಇಲ್ಲದ ನಾನು ಇನ್ನೂ ಕೂಡ ಇಚ್ಛೆ ಪಡ್ತೀನಿ. ಇವೆಲ್ಲ ನಿಮ್ಮ ಹಳೆ ವಿದ್ಯಾರ್ಥಿಗಳ ಒಂದು ನೆನಪು, ಅವರು ನಿಮ್ಮ ಅನುಭವ ಮುಂದಿನ ಮಕ್ಕಳಿಗೆ ಸ್ಫೂರ್ತಿ ಆಗಲಿ ಅಂತಕ್ಕಂಥದ್ದು ನಮ್ಮ ಭಾವನೆ. ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ರೂವಾರಿಗಳಾದಂತಹ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಎಲ್ಲ ಗೌರವಾನ್ವಿತ ನಿರ್ದೇಶಕರೇ, ನಮ್ಮ ಸಂಸ್ಥೆಯಲ್ಲಿ ಓದಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ತಮ್ಮದೇ ಆದಂಥ ವೃತ್ತಿ ಜೀವನವನ್ನು, ಕೇವಲ ಹುದ್ದೆನೇ ಅಲ್ಲ, ಕೆಲವು ವ್ಯಾಪಾರ, ವ್ಯವಹಾರ, ವಹಿವಾಟು ಎಲ್ಲದರಲ್ಲೂ ಕೂಡ ಎಲ್ಲರಿಗೂ ಒಂದೊಂದು ದಾರಿ, ಎಲ್ಲರೂ ಒಂದೇ ಆಗಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ರಿಗೆ ಅವರು ಒಂದು ಉತ್ತಮವಾದಂಥ ಸಮಾಜದ ಸರ್ಜಗಳಾಗಿ ಬಾಳ್ತಕ್ಕಂತಹ ಒಂದೊಂದು ಮಾದರಿಯಾಗಿ ಅವರ ಜೀವನವನ್ನು ನಡೆಸಿ ಇನ್ನೊಬ್ಬರಿಗೆ ಉದಾಹರಣೆಯಾಗಿ ಬರ್ತಕ್ಕಂಥ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂತಹ ಮತ್ತು ದೇಶ ವಿದೇಶಗಳಲ್ಲಿ ನೆಲೆಸಿರ್ತಕ್ಕಂತಹ, ಅಲ್ಲಿಂದಲೂ ಬಂದಿರ್ತಕ್ಕಂಥ ಎಲ್ಲ ಆತ್ಮೀಯ ನಮ್ಮ ಹಳೆಯ ವಿದ್ಯಾರ್ಥಿಗಳು ಜೊತೆಗೆ ಹೆಮ್ಮೆಯಿಂದ ಹೇಳ್ಕೊತೀವಿ. ನಾವು ಬೇಜಾರು ಮಾಡ್ಕೊಂಡ್ರೆ ವಿದ್ಯಾರ್ಥಿಗಳೇ ಅವರು, ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡಕ್ಕೆ ಹೋಗೋದಿಲ್ಲ, ಯಾಕೆ ನಾವು ಹೇಳೋದಕ್ಕಿಂತ ಹೆಚ್ಚಿನದಾಗಿ ಇಲ್ಲಿ ಆಗಮಿಸಿದ ಅತಿಥಿಗಳು ನಿಮಗೆ ಈ ಕಾರ್ಯಕ್ರಮದ ರೀತಿಯನ್ನು ನಿಮ್ಗೆ ತಿಳಿಸ್ತಾ ಇದ್ದಾರೆ. ಆದರೆ ಚಲುವಯ್ಯನವರ ಬಗ್ಗೆ ಒಂದು ಎರಡೆರಡು ಮಾತಾಡಿ ನಾನು ಮಾತು ಮುಗಿಸ್ತೀನಿ. ಕುಣಿಗಲ್ ಪಟ್ಟಣದಲ್ಲಿ ಜನಿಸಿರ್ತಕ್ಕಂಥ ಚಲುವಯ್ಯನವರು, ದಿವಂಗತ ಚಲುವಯ್ಯನವರು ಅವರು ಮತ್ತು ನಮ್ಮ ಕುಂದೂರು ನರಸಿಂಹಯ್ಯನವರು ಮತ್ತು ಸೋಲೂರು ನರಸಿಂಹಯ್ಯನವರು ನಿಮಗೆಲ್ಲ ಹಳೆ ಚರಿತ್ರೆ ಇದೆ. ನಾವೆಲ್ಲ ಕಣ್ಣಾರೆ ಕಂಡವರು, ನಾವು ನಮ್ಮ ಗುರುಗಳಾಗಿದ್ದಂಥವರೆಲ್ಲ. ಇವರು ಮೂರು ಜನರು ಕುಣಿಗಲ್ ತಾಲೂಕಿನಲ್ಲಿ ಒಂದು ಟೀಮು.
ಚೆಲುವಯ್ಯನವರು, ಕುಂದೂರು ನರಸಿಂಹಯ್ಯನವರು, ಸೋಲೂರು ನರಸಿಂಹಯ್ಯನವರು. ಸೋಲೂರು ನರಸಿಂಹಯ್ಯನವರು ಮುಂಚೆನೆ ಕಾಲವಾದರು, ಚೆಲುವಯ್ಯನವರು ತದನಂತರದಲ್ಲಿ. ನರಸಿಂಹಯ್ಯನವರು ಬರಬೇಕಾಯ್ತು ಈ ಕಾರ್ಯಕ್ರಮಕ್ಕೆ. ನಾನು ಅದನ್ನೇ ಹೇಳಿದೆ, ಯಾಕೆ ಕರ್ಕೊಂಬರಲಿಲ್ಲ, ಕರೆಸ್ತಿಲ್ಲ ಅಂತ ಕೇಳಿದೆ ನಾನು ಅವಾಗಲೇ ನಾನು. ಅವರು ಒಬ್ಬರು ಇದ್ದಾರೆ, ಈಗ ಅವರಿದ್ದಾರೆ. ಇವರು ಮೂರು ಜನ ಈ ತಾಲೂಕಿನ ಮಕ್ಕಳ ಶಿಕ್ಷಣದ ಅಭಿವೃದ್ಧಿಗೆ ನಾವು ತಮ್ಮನ್ನ ತಾವು ತೊಡಗಿಸ್ಕೊಂಡು ಏನಾದ್ರು ಮಾಡಬೇಕು ಅಂತಕ್ಕಂಥ ಶ್ರಮ ವಹಿಸಿದ್ರು. ನೋಡಿ ಏನಾಗ್ತದೆ, ಬರೀ ಶ್ರಮದಲ್ಲೂ ಆಗಲ್ಲ, ಬರೀ ಆಸೆದಲ್ಲೂ ಆಗಲ್ಲ, ಎಲ್ಲ ಸೇರಿದಾಗ ಒಂದು ಏನೋ ಒಂದು ಆಗ್ಬೇಕು ಅಂತಂದ್ರೆ ಅದಕ್ಕೆ ಒಂದೇ ಪದಾರ್ಥದಿಂದ ಆಗಲ್ಲ, ಎಲ್ಲ ಸೇರ್ಬೇಕು. ಕಲಸಕ್ಕೆ ಮೂರ್ತಿ ಆಗಲ್ಲ, ಕೆತ್ತಬೇಕು. ಆ ಥರದ ಎಲ್ಲರ ಶ್ರಮದಿಂದ ಒಂದು ಏನೋ ಒಂದು ಅಡುಗೆ ಪದಾರ್ಥ ಸಿದ್ಧ ಆಗ್ಬೇಕಾದ್ರೆ ನಾನಾ ವಿಧವಾದಂತಹ ಎಲ್ಲವೂ ಸೇರಿದ್ರೆ ಅದಾಗೋದು. ಆ ರೀತಿಯಾಗಿ ಇವರ ಶ್ರಮದಿಂದ ಮತ್ತು ಬೇರೆ ಅವತ್ತಿನ ಕಾಲದ ಪ್ರೋತ್ಸಾಹಕರಿಂದ ಮತ್ತು ವಿದ್ಯಾರ್ಥಿಗಳಿಂದ ಮತ್ತು ಈ ತಾಲೂಕಿನ ಜನತೆ ಕೆಲವೇ ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳಲ್ಲ, ಅವರೆಲ್ಲರಿಂದ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವರು ಹೊರಟರು. ಅದರಲ್ಲಿ ಪ್ರಮುಖರಾದಂಥವರು ಚೆಲುವಯ್ಯನವರು. ಅವರು ಈ ಸಂಸ್ಥೆ ಸ್ಥಾಪನೆ ಮಾಡಿ ಪ್ರೈಮರಿ ಸ್ಕೂಲ್ ಎಲ್ಲ ಮಾಡಿದ್ರು. ತದನಂತರದಲ್ಲಿ ನಾನು ಆಕ್ಟಿವ್ ಓಡಾಡ್ತಾ ಇದ್ದಾಗ ಅವ್ರದ್ದು ಅಣ್ಣಯ್ಯನವರು ಅಧ್ಯಕ್ಷರಲ್ಲಿ ಅವರವರೇ ಮಾತಾಡ್ಕೊಂಡು ನನ್ನ ಬಲಾತ್ಕಾರವಾಗಿ ಎಳ್ಕೊಂಬಂದು ಇಲ್ಲಿ ಬಿಟ್ಟು, ನೀನು ಮಾಡಲೇಬೇಕಪ್ಪ, ನೀನೊಬ್ಬ ಫಿಟ್ ಅಂದ್ಬಿಟ್ಟು ಪ್ರತಿದಿನ ನಮ್ಮ ಮನೆ ಬಂದು ಕೂತ್ಕೊಳ್ಳೋರು. ಇಲ್ಲ ನೀನು ಬಾ, ನೀನು ಬಾ ಅಂತೇಳಿ ಅವ್ರ ಮಾತು ಕೇಳ್ಕೊಂಡು ನಾನು ಕೂಡ ನನಗೂ ಇಚ್ಛೆ, ನನಗೂ ಸ್ವ ಇಚ್ಛೆ, ತಾಲೂಕಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಯುವ ಪೀಳಿಗೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ನಮ್ಮ ತಾಲೂಕಿನ ಜನ ವಿದ್ಯಾವಂತರಾಗಬೇಕು ಅಂತ ನನ್ನ ಆಸೆ ಜೊತೆಗಿತ್ತು. ಅದ್ರ ಜೊತೆ ಸೇರಿ ಅವ್ರು ಹೇಳಿದ್ರೆ ನಾನು ಇಲ್ಲಿ ಬಂದೆ. ಅವ್ರು ಏನು ಹೇಳ್ತಾರೆ ಚಾಚು ತಪ್ಪದೆ ನಾನು ಈ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ.
ಶುಭವಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಉದ್ದೇಶವೇ ಚೆಲುವಯ್ಯನವರು. ಅವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಅವರ ಕುಟುಂಬದವರಿಗೆ ಜ್ಞಾನ ಭಾರತಿ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಒಂದು ಕಿರು ನಮನ.
ನಾನು ಯಡಿಯೂರು ಪಲ್ಲವಿ. ನಾನು ಓದಿದಂತಹ ಶಾಲೆ ಅಂದರೆ ಕುಣಿಗಲ್ನ ಈ ಜ್ಞಾನಭಾರತಿ ಹೈಸ್ಕೂಲ್ ಏನಿದೆ, ಇವತ್ತು ಅಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಚರ್ಚಾ ಸ್ಪರ್ಧೆ ಇದೆ. ಅನೇಕ ವಿದ್ಯಾರ್ಥಿಗಳು ಬಂದಿದ್ದಾರೆ, ಹಾಗೆ ಹಳೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ತುಂಬ ಮನಸ್ಸಿನಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಮಕ್ಕಳಿಗೆಲ್ಲರಿಗೂ ಸಹ ಒಳ್ಳೇದಾಗಲಿ, ಹಾಗೆ ಅವ್ರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.
Heartly welcome to all.
ಅದರಲ್ಲೂ ವಿಶೇಷವಾಗಿ ನಮ್ಮ ಶಾಲೆಗೆ ಇವತ್ತು ಬಂದಿರತಕ್ಕಂಥ ಬೇರೆ ಶಾಲೆಯ ಮಕ್ಕಳುಗಳು ಮತ್ತು ಆ ಮಕ್ಕಳನ್ನ ಕರೆತಂದಿರತಕ್ಕಂಥ ನನ್ನ ವೃತ್ತಿ ಬಾಂಧವರು ಏನಿದ್ದೀರಲ್ಲ, ನಿಮ್ಮೆಲ್ರಿಗೂ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳು ಸರ್. ಪ್ರೀತಿಯ ಮಕ್ಕಳೇ, ನೀವೆಲ್ಲ ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥ ಚರ್ಚಾ ಸ್ಪರ್ಧೆ ಮತ್ತೆ ರಸಪ್ರಶ್ನೆ ಕಾರ್ಯಕ್ರಮ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ವೇದಿಕೆಯಲ್ಲಿ ಈಗ ಚರ್ಚಾ ಸ್ಪರ್ಧೆ ಪ್ರಾರಂಭ ಆಗುತ್ತೆ.
ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಸ್ಪರ್ಧಾಳುಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿಸ್ಕೋಬೇಕು. ವಿಷಯವನ್ನ ವಿಷಯಾಂತರ ಮಾಡಬಾರದು, ನೇರವಾಗಿ ವಿಷಯಕ್ಕೆ ಬರಬೇಕು. ಯಾಕಂದ್ರೆ ನೀವು ಯಾವ ವಿಷಯವನ್ನ ಪ್ರಸ್ತಾಪ ಮಾಡ್ತೀರಾ ಅದರ ಮೇಲೆ ನಿಮ್ಮ ಅಂಕ ನಿರ್ಧಾರ ಆಗುತ್ತೆ. ಇರ್ರಿಲೆವೆಂಟ್ ಆಗಿ ಮಾತಾಡ್ತಾ ಹೋದ್ರೆ ಅಂಕಗಳು ಕಡಿತ ಆಗ್ತಾ ಬರುತ್ತೆ. ಮೊದಲನೇದು. ಎರಡನೇದು, ಈಗಾಗಲೇ ಸರ್ ಹೇಳಿದ ಹಾಗೆ ವೇದಿಕೆ ಮೇಲಿರುವ ಸೋ ಅಂಡ್ ಸೋ ಅಂತ ಪ್ರೋಟೋಕಾಲ್ಸ್ಗೆ ಟೈಮ್ ನ ಕಿಲ್ ಮಾಡಬೇಡಿ. ಯಾಕಂದ್ರೆ ನಿಮ್ಗೆ ಪ್ರಿಪರೇಷನ್ ಮಾಡ್ಕೊಂಡು ಬಂದಿರೋರೆಲ್ಲರಿಗೂ ಕೂಡ ಈಗ 1 ಮಿನಿಟ್ ಕಂಟೆಂಟ್ ರೆಡ್ಯೂಸ್ ಆಗುತ್ತೆ.
ವಿದ್ಯಾರ್ಥಿಗಳಾದಂತಹ ಇಂಚರ ಪರವಾಗಿ ಮತ್ತು ಸಂಧ್ಯಾ ವಿರೋಧವಾಗಿ ಮಾತನಾಡಲಿದ್ದಾರೆ.
ಓದುತ್ತಿದ್ದೇನೆ. ನಾನು ಸರ್ಕಾರಿ ಪ್ರೌಢಶಾಲೆ ಕೆಂಪನಹಳ್ಳಿಯಿಂದ ಬಂದಿದ್ದೇನೆ. ಒಂದು ವಸ್ತುವೇ ಆಗಲಿ ಅಥವಾ ಒಂದು ವಿಷಯನೇ ಆಗಲಿ, ಇದು ಕೆಟ್ಟದ್ದು ಇದು ಒಳ್ಳೆಯದು ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಅದನ್ನು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದು ಮಹತ್ವದಾಗಿರುತ್ತದೆ. ಅದೇ ರೀತಿಯಾಗಿ ಒಂದು ಉದಾಹರಣೆ ನೋಡುವುದಾದರೆ, ಒಂದು ಬೆಂಕಿ ಕಡ್ಡಿಯನ್ನು ಗೀರಿ ನಾವು ಒಂದು ಮನೆಯನ್ನು ಬೆಳಗಿಸಬಹುದು. ಅದೇ ಬೆಂಕಿ ಕಡ್ಡಿಯನ್ನು ಗೀರಿ ನಾವು ಮನೆಯನ್ನು ಸುಡಲೂಬಹುದು. ಹಾಗಾಗಿ ಈ ಸಾಮಾಜಿಕ ಜಾಲತಾಣವು ವಿದ್ಯಾರ್ಥಿಗಳ ಜೀವನಕ್ಕೆ ಪೂರಕವೇ ಮಾರಕವೇ ಎಂಬಂಥ ವಿಷಯ ಬಂದಲ್ಲಿ ನಾನು ಮಾರಕವನ್ನು ಕುರಿತಲು ಮಾತನಾಡಲು ಇಚ್ಛಿಸುವುದಿಲ್ಲ. ಏಕೆಂದರೆ ಈ 5-6 ವರ್ಷಗಳ ಹಿಂದೆ ಕೊರೋನಾ ಅಂತಕ್ಕಂತಹ ಹೆಮ್ಮಾರಿ ನಮ್ಮ ದೇಶವನ್ನು ಆಕ್ರಮಿಸಿತು. ಅಂತಹ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದ ಮೂಲಕ ವಿದ್ಯಾರ್ಥಿಗಳಿಗೆ ಪಾಠ ಬೋಧನೆಯನ್ನು ಮಾಡಿ ಎಂದು ಭಾರತ ಸರ್ಕಾರ ಆದೇಶವನ್ನು ಹೊರಡಿಸಿತು. ಅಂತಹ ಸಂದರ್ಭದಲ್ಲಿ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಿತ್ತು, ಮನೆಯಿಂದ ಹೊರಗಡೆ ಬರಬೇಕಾಗಿರಲಿಲ್ಲ. ಹಾಗೆ ಶಾಲೆಗೆ ಹೋಗಿ ಶಿಕ್ಷಣವನ್ನು ಕಲಿಯುವುದು ಆಗಿರಲಿ, ಮನೆಯಿಂದ ಹೊರಗಡೆನೇ ಬರುವಂತಹ ಪರಿಸ್ಥಿತಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಮೊಬೈಲ್ ಮೂಲಕ ಪಾಠಗಳನ್ನು ಕಲಿತೆವು. ನಮ್ಮ ಕಲಿಕೆಗೆ ಯಾವುದೇ ಏರುಪೇರಾಗದೆ ಮುಂದಿನ ಕಲಿಕೆಯನ್ನು ಸ್ವಚ್ಛವಾಗಿ ನಿರ್ವಹಿಸಲು ನಮಗೆ ಈ ಮಾಧ್ಯಮವು ಸಹಾಯಕವಾಗೆಲ್ಲ ಕೊಡುತ್ತಾರೆ. ಈ ರೀತಿಯ ನಾನಾ ರೀತಿಯ ಯೋಚನೆಗಳಲ್ಲಿ ತಮ್ಮ ಲಕ್ಷಣ ಕಳ್ಕೊಳ್ತಾರೆ. ಹಾಗಾಗಿ ನಾವು ಅಂತಹ ವಿದ್ಯಾರ್ಥಿಗಳು ಯೂಟ್ಯೂಬ್ ಚಾನಲ್ಗಳ ಮೂಲಕ ವಿಷಯಗಳನ್ನು ತಿಳಿಯಬಹುದಾಗಿರುತ್ತದೆ. ಅದೇ ರೀತಿ ಒಬ್ಬ ವಿದ್ಯಾರ್ಥಿಗೆ ದೃಶ್ಯ ಮಾಧ್ಯಮದ ಮೂಲಕ ವಿಷಯವನ್ನು ತೋರಿಸಿದರೆ ಅವರಿಗೆ ತುಂಬಾ ಚೆನ್ನಾಗಿ ಅರ್ಥವಾಗುತ್ತದೆ. ಹಾಗಾಗಿ ಈ ಸಾಮಾಜಿಕ ಮಾಧ್ಯಮವು ವಿದ್ಯಾರ್ಥಿಗಳ ಜೀವನಕ್ಕೆ ಪೂರಕವಾಗಿದೆ ಎಂದು ನಾನು ಹೇಳುತ್ತೇನೆ.
ಓದುತ್ತಿದ್ದೇನೆ. ನಮ್ಮ ಶಾಲೆ GHS Kempanahalli. ನಾನು ಸಾಮಾಜಿಕ ಜಾಲತಾಣದ ವಿರೋಧವಾಗಿ ಮಾತನಾಡ್ತಿದ್ದೇನೆ. ನನ್ನ ಪ್ರಕಾರ ಸಾಮಾಜಿಕ ಜಾಲತಾಣ ವಿದ್ಯಾರ್ಥಿಗಳ ಜೀವನಕ್ಕೆ ಮಾರಕ. ಅದೊಂದು ಆಕರ್ಷಕ ವಿಷದ ಬಾಟಲಿಯಾಗಿ ಕಾಣಿಸ್ತಿದೆ. ನಾವು ಯಾವುದನ್ನು ಮಾಹಿತಿ ಕ್ರಾಂತಿ ಎಂದು ಭಾವಿಸುತ್ತಿದ್ದೇವೆಯೋ ಅಥವಾ ಸಂಭ್ರಮಿಸುತ್ತಿದ್ದೀವೆಯೋ, ಅದೇ ಇಂದು ಅದೇ ತಂತ್ರಜ್ಞಾನ ನಮ್ಮನ್ನು ಮೂಕ ಮತ್ತು ಮಂದ ಕೀಳಿರಿಮೆಯ ಜೀವಿಗಳನ್ನಾಗಿ ಮಾರ್ಪಡಿಸುತ್ತಿದೆ.
ಮತ್ತು ವಿರೋಧವಾಗಿ ವಿಷಯವನ್ನು ಮಂಡನೆ ಮಾಡಿದಂತಹ ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
GHS Kodavatti ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಇಲ್ಲಿ ಚರ್ಚಾ ಸ್ಪರ್ಧೆಯಲ್ಲಿ ಸಾಮಾಜಿಕ ಜಾಲತಾಣಗಳು ವಿದ್ಯಾರ್ಥಿಗಳ ಸಾಮಾಜಿಕ ಜಾಲತಾಣಗಳ ಬಳಕೆ ವಿದ್ಯಾರ್ಥಿಗಳಿಗೆ ಪೂರಕವೇ ಅಥವಾ ಮಾರಕವೇ? ನಾನು ಪೂರಕವಾಗಿ ಮಾತನಾಡಲು ಇಚ್ಛಿಸುತ್ತೇನೆ. ಯಾಕಂದರೆ ಸಾಮಾಜಿಕ ಜಾಲತಾಣದಲ್ಲಿ ಕಂಪ್ಯೂಟರ್ ಜಗತ್ತಿನಲ್ಲಿ ಇದು ಸಹಾಯಕವಾಗಿದೆ. ಇದು ರಚನೆ ಆದಂತೂ ಕಂಪ್ಯೂಟರ್ನ ಜಗತ್ತಿನಲ್ಲಿ ಈ ಸಾಮಾಜಿಕ ಜಾಲತಾಣ ಎಲ್ಲರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಅತಿ ಮುಖ್ಯವಾಗಿ ತುಂಬ ಸಹಾಯಕವಾಗಿದೆ.
ಓದುತ್ತಿದ್ದೇನೆ. ನಮ್ಮ ಶಾಲೆ GHS Kempanahalli. ನಾನು ಸಾಮಾಜಿಕ ಜಾಲತಾಣದ ವಿರೋಧವಾಗಿ ಮಾತನಾಡ್ತಿದ್ದೇನೆ. ನನ್ನ ಪ್ರಕಾರ ಸಾಮಾಜಿಕ ಜಾಲತಾಣ ವಿದ್ಯಾರ್ಥಿಗಳ ಜೀವನಕ್ಕೆ ಮಾರಕ. ಅದೊಂದು ಆಕರ್ಷಕ ವಿಷದ ಬಾಟಲಿಯಾಗಿ ಕಾಣಿಸ್ತಿದೆ. ನಾವು ಯಾವುದನ್ನು ಮಾಹಿತಿ ಕ್ರಾಂತಿ ಎಂದು ಭಾವಿಸುತ್ತಿದ್ದೇವೆಯೋ ಅಥವಾ ಸಂಭ್ರಮಿಸುತ್ತಿದ್ದೀವೆಯೋ, ಅದೇ ಇಂದು ಅದೇ ತಂತ್ರಜ್ಞಾನ ನಮ್ಮನ್ನು ಮೂಕ ಮತ್ತು ಮಂದ ಕೀಳಿರಿಮೆಯ ಜೀವಿಗಳನ್ನಾಗಿ ಮಾರ್ಪಡಿಸುತ್ತಿದೆ.
ಮತ್ತು ವಿರೋಧವಾಗಿ ವಿಷಯವನ್ನು ಮಂಡನೆ ಮಾಡಿದಂತಹ ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.